ಮೊನ್ನೆ ಅಸ್ಸಾಂದಲ್ಲಿ ಒಂದು ಮೂರ್ತಿ ಪ್ರತಿಷ್ಠಾಪನೆ ಆಯಿತು. ಅದೇ ರೀತಿ ಇವತ್ತು ದೇಶಕ್ಕೂ ಆಗ್ತಾ ಇದೆ. ಬಾಬಾ ಸಾಹೇಬರು ಇಡೀ ದೇಶಕ್ಕೆ ಸಂವಿಧಾನ ಬರೆದಿದ್ದಾರೆ. ಒಂದೇ ಜಾತಿಗೆ ಒಂದು ಸಮಾಜಕ್ಕೆ ಬರ್ದಿಲ್ಲ. ಅವ್ರ ಮೂರ್ತಿಗಳು ಎಷ್ಟಾಗ್ತಾವು ಈ ವಿಶ್ವದಲ್ಲಿ ನಮಗೆ ಗೊತ್ತಿದೆ. ಅಮೇರಿಕಾದಿಂದ ಹಿಡ್ಕೊಂಡು ಮೊನ್ನೆ ಚೈನಾದಲ್ಲಿ ಕೂಡ ಬಾಬಾ ಸಾಹೇಬ್ರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಪ್ರತಿಯೊಂದು ಹಳ್ಳಿಗೆ ಬಾಬಾ ಸಾಹೇಬ್ರ ವಿಚಾರ ಹೋಗಿ ಮುಟ್ಟಬೇಕು. ಬಾಬಾ ಸಾಹೇಬ್ರನ್ನ ನಾವು ತಲೆಯಾಗ ತಗೋಬೇಕು, ಬಾಬಾ ಸಾಹೇಬ್ ತಲೆ ಮ್ಯಾಲೆ ತಗೋಬಾರ್ದು. ಅವ್ರು ಹಾಕಿ ಕೊಟ್ಟಂಥ ದಾರಿಯಲ್ಲಿ ನಾವೆಲ್ಲ ನಡೆಯೋಣ. ಇನ್ನೊಂದು ಸಲನ ದೇಸೂರು ಗ್ರಾಮದ ಪ್ರತಿಯೊಬ್ಬ ನಾಗರಿಕರಿಗೆ, ಹೆಣ್ಮಕ್ಳಿಗೆ, ಮಕ್ಕಳಿಗೆ ಅಭಿನಂದನೆ ಹೇಳ್ತೀನಿ. ಇದು ಒಕ್ಕಟ್ಟು ಇವತ್ತು ಹೆಂಗಿದೆ, ಇದು ಕಾಯಮಾಗಿ ಒಕ್ಕಟ್ಟು ಉಳಿಬೇಕು. ಎಲ್ಲರೂ ಒಂದು ಕೆಲಸ ಮಾಡೋಣ. ಮತ್ತು ಶ್ರೀಮತಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈ ಮೂರ್ತಿ ಕೊಟ್ಟಿದ್ದಕ್ಕಾಗಿ ಎಲ್ಲ ಸಂಘಟನೆ ಪರವಾಗಿ ಅವ್ರಿಗೂ ಕೂಡ ಅಭಿನಂದನೆ ಹೇಳ್ತೀನಿ.
ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಆವಾಜ್ ಕುನಾचा, आवाज कुणाचा? बोलो अरे बोलो, हिम्मत से बोलो.
ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಹಾಗೂ ಶಾಂತಿಪೂರ್ವಕವಾಗಿ.